ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಫುಡ್ ಪಾಯಿಸನ್ ಆದಾಗ ಅದರಿಂದ ಬೇಗನೆ ಗುಣಮುಖವಾಗಲು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡುತ್ತೇವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ವೀಕ್ಷಕರೇ, ಮೊದಲನೇದಾಗಿ ಈ ಫುಡ್ ಪಾಯಿಸನ್ ಲಕ್ಷಣಗಳನ್ನು ನೋಡುವುದಾದರೆ ಆಗಾಗ ವಾಕರಿಕೆ ಆಗುತ್ತಾ ಇರುತ್ತದೆ ಮತ್ತು ಯಾವಾಗಲೂ ಕೂಡ ಅನಾರೋಗ್ಯದ ಭಾವನೆ ಉಂಟಾಗುತ್ತಾ ಇರುತ್ತದೆ, ಭೇದಿ ಇರುತ್ತದೆ, ವಾಂತಿ ಇರುತ್ತದೆ, ಹೊಟ್ಟೆ ನೋವು ಇರುತ್ತದೆ ಮತ್ತು ಮೈ ಬಿಸಿಯಾಗಿ ಜ್ವರದ ಅನುಭವ ಆಗುತ್ತಾ ಇರುತ್ತದೆ, ಸುಸ್ತು ಕಾಣಿಸಿಕೊಳ್ಳುತ್ತಾ ಇರುತ್ತದೆ. ಈ ರೀತಿಯಾದಂತಹ ಅನುಭವಗಳು ಆಗುತ್ತಾ ಇದ್ದರೆ ಮತ್ತು ಅತಿಯಾದ ವಾಂತಿ ಮತ್ತು ಭೇದಿ ಹತ್ತಿದ್ದರೆ ಆಗ ನೀವು ತಿಳ್ಕೊಬೋದು ನಿಮಗೆ ಫುಡ್ ಪಾಯ್ಸನ್ ಆಗಿದೆ ಅಂತ. ಈ ಫುಡ್ ಪಾಯ್ಸನ್ ಆದಾಗ ಯಾವ ಮನೆಮದ್ದುಗಳು ನಿಮಗೆ ಉಪಯುಕ್ತ ಆಗುತ್ತದೆ ಅಂತ ನೋಡೋದಾದರೆ, ಮೊದಲನೇದಾಗಿ ಜೀರಿಗೆ ನೀರನ್ನು ಕುಡಿಯುವುದು ತುಂಬಾ ಸೂಕ್ತ. ಯಾಕಂದರೆ ಫುಡ್ ಪಾಯ್ಸನ್ ಆದಾಗ ವಾಂತಿ ಮತ್ತು ಭೇದಿ ಸಾಮಾನ್ಯವಾಗಿರುತ್ತದೆ, ಹೀಗಾಗಿ ಹೊಟ್ಟೆ ಕೂಡ ಖಾಲಿಯಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಆದಷ್ಟು ಜೀರಿಗೆ ನೀರು ಅಥವಾ ಕಷಾಯವನ್ನು ಸೇವಿಸಬೇಕು. ಇದರಿಂದ ನಿಮ್ಮ ಹೊಟ್ಟೆಯಲ್ಲಿರುವಂತಹ ಸಂಕಟ ದೂರವಾಗಲು ಸಹಾಯವಾಗುತ್ತದೆ. ಅಲ್ಲದೆ ಜೀರಿಗೆ ನೀರು ಜೀರ್ಣಶಕ್ತಿಯು ಕೂಡ ಉತ್ತಮಗೊಳಿಸಿ ವಾಂತಿ ಮತ್ತು ಭೇದಿಯನ್ನು ಕೂಡ ನಿಯಂತ್ರಣ ಮಾಡುವಂತಹ ಶಕ್ತಿ ಇದೆ. ಹಾಗಾಗಿ ಜೀರಿಗೆ ನೀರು ಕುಡಿಯುವುದು ತುಂಬಾ ಸೂಕ್ತ. ಮತ್ತು ವಾಂತಿ ಹಾಗೂ ಭೇದಿ ಉಂಟಾದಾಗ ನಮ್ಮ ದೇಹವೂ ಕೂಡ ತುಂಬಾ ಡಿಹೈಡ್ರೇಟ್ ಆಗುತ್ತಾ ಇರುತ್ತದೆ. ಅಂದರೆ ನಮ್ಮ ದೇಹದಲ್ಲಿ ನೀರಿನಂಶ ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ನೀರಿನಂಶ ತುಂಬಾ ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂತಹ ಸಂದರ್ಭದಲ್ಲಿ ಎಳ್ನೀರಾಗಿರ್ಬೋದು ಅಥವಾ ನಿಂಬೆಹಣ್ಣಿನ ಶರಬತ್ತಾಗಿರ್ಬೋದು ಅಥವಾ ಸಕ್ಕರೆ ಮತ್ತು ನೀರಾಗಿರ್ಬೋದು, ಇವುಗಳನ್ನು ಕುಡಿಯುತ್ತಾ ಇರಬೇಕು. ಮತ್ತು ಮತ್ತು ತಾಜಾ ಹಣ್ಣಿನಿಂದ ಮಾಡಿರುವಂತಹ ಹಣ್ಣಿನ ಜ್ಯೂಸನ್ನು ಕೂಡ ಸೇವನೆ ಮಾಡುತ್ತಾ ಇರಬೇಕು. ಇದರಿಂದ ನಿಮ್ಮ ದೇಹವು ಡಿಹೈಡ್ರೇಟ್ ಆಗುವುದಿಲ್ಲ ಮತ್ತು ನಿಮ್ಮ ದೇಹಕ್ಕೆ ಒಳ್ಳೆಯ ಶಕ್ತಿ ಕೂಡ ಸಿಗುತ್ತದೆ. ಮತ್ತು ಆದಷ್ಟು ಇಂತಹ ಸಂದರ್ಭದಲ್ಲಿ ಘನ ಆಹಾರವನ್ನು ಸೇವನೆ ಮಾಡುವ ಬದಲು ದ್ರವ ಆಹಾರವನ್ನು ಸೇವನೆ ಮಾಡಿ. ಅಂದರೆ ನೀವು ಸೇವನೆ ಮಾಡುವಂತಹ ಆಹಾರವು ಗಂಜಿ ರೂಪದಲ್ಲಿ ಇರಬೇಕು. ಯಾಕಂದರೆ ಇಂತಹ ಸಂದರ್ಭದಲ್ಲಿ ನಿಮ್ಮ ಜೀರ್ಣಶಕ್ತಿಯು ಸರಿಯಾಗಿ ಇರುವುದಿಲ್ಲ. ಹಾಗಾಗಿ ಘನ ಆಹಾರವನ್ನು ಸೇವನೆ ಮಾಡಿದ್ರೆ ಹೊಟ್ಟೆ ನೋವು ಉಂಟಾಗಬಹುದು. ಹಾಗಾಗಿ ಗಂಜಿ ಸೇವನೆ ಮಾಡುವುದು ತುಂಬಾ ಸೂಕ್ತ. ಮತ್ತು ನೀವು ತಿಂದಂತಹ ಆಹಾರವು ಸುಲಭವಾಗಿ ಜೀರ್ಣವಾಗಿರಬೇಕು. ಅಂತಹ ಆಹಾರವನ್ನು ಈ ಸಂದರ್ಭದಲ್ಲಿ ಸೇವನೆ ಮಾಡುವುದು ತುಂಬಾ ಸೂಕ್ತ. ಮತ್ತು ಫುಡ್ ಪಾಯ್ಸನ್ ಆದಾಗ ಎಳ್ನೀರು ತಪ್ಪದೇ ಸೇವನೆ ಮಾಡಿ. ಯಾಕಂದರೆ ಎಳ್ನೀರು ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ರೋಗಗಳನ್ನು ಕೂಡ ತಡೆಗಟ್ಟುವಂತಹ ಶಕ್ತಿ ಇದೆ. ಹಾಗಾಗಿ ಎಳ್ನೀರನ್ನು ಮಿಸ್ ಮಾಡದೆ ಸೇವನೆ ಮಾಡಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಫುಡ್ ಪಾಯ್ಸನ್ ಆದಾಗ ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.